ಹರಿ ಓಂ.
ದಿವಸ ಆಗಿತ್ತು ವಾಕ್ಯಗಳು ಡೈರೆಕ್ಟಾಗಿ.
ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಸ್ವಯಮೇವಾಖಿಲಜಗದ್ರಕ್ಷಾದ್ಯಮಿತಶಕ್ತಿಮಾನ್ ಅಪ್ಯಚ್ಯುತೋ ಗುರುದ್ವಾರಾ ಪ್ರಸಾದಕೃದಹಂತ್ವಿತಿ. ಪರಮಾತ್ಮನ ಅತ್ಯದ್ಭುತವಾದ ಅಚಿಂತ್ಯವಾದ ಶಕ್ತಿ ತನ್ನ ಕಾರ್ಯದ ರೂಪದಲ್ಲಿ ಎಲ್ಲರ ಕಣ್ಣ ಮುಂದೆ ಇದೆ. ಕಣ್ಣಿಗೆ ಕಾಣುವ ವಿಶ್ವವೇ ಭಗವಂತನ ಶಕ್ತಿಗೆ ಒಂದು ದೊಡ್ಡ ನಿದರ್ಶನ. ಬಹುಚಿತ್ರ ಜಗದ್ ಬಹುಧಾ ಕರಣಾತ್ ಪರಶಕ್ತಿ ಅನಂತ ಗುಣ ಪರಮಃ. ಜಗತ್ತಿನೊಳಗಿನ ಒಂದೊಂದು ವಸ್ತುವನ್ನು ದೇವರು ಸೃಷ್ಟಿ ಮಾಡಿದ್ದನ್ನು ನೋಡಿದಾಗಲೇ ಬಹಳ ಅಗಾಧ ಆಶ್ಚರ್ಯ ಅಂತನಿಸುವ ಹಾಗಿದೆ. ಒಬ್ಬ ಮಾನವನ ಶರೀರ ಆಗಿರಬಹುದು, ಒಂದು ಗಿಡ ಆಗಿರಬಹುದು, ನದಿ, ಸಮುದ್ರ, ಸೂರ್ಯ, ಚಂದ್ರರು, ನಕ್ಷತ್ರಗಳು, ಗ್ರಹಗಳು, ಯಾವುದನ್ನು ನೋಡಿದರೂ ಒಂದೊಂದು ಅದ್ಭುತ ಆಶ್ಚರ್ಯ.
ಇಂತಹ ಆಶ್ಚರ್ಯದ ದೊಡ್ಡದಾದ ಪ್ರಪಂಚವನ್ನೇ ನಿರ್ಮಾಣ ಮಾಡಿದ ಆ ಭಗವಂತನ ಶಕ್ತಿ ಎಷ್ಟು ಅದ್ಭುತ, ಎಷ್ಟು ವಿಚಿತ್ರ ಅಂತ ಊಹೆ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಜಗತ್ತಿನ ಸೃಷ್ಟಿಯನ್ನು ನಿರ್ಮಾಣವನ್ನು ಮಾಡುವುದಕ್ಕೆ ಪರಮಾತ್ಮನಿಗೆ ಯಾರ ಅಪೇಕ್ಷೆಯೂ ಇಲ್ಲ, ಯಾರ ಸಹಾಯ ಸಹಕಾರಗಳ ಅವಶ್ಯಕತೆ ಅನಿವಾರ್ಯತೆ ಇಲ್ಲ. ಆದರೆ ಭಗವಂತನ ಸಂಕಲ್ಪ ಎಷ್ಟು ಸುಂದರ, ಎಷ್ಟು ಉದಾರ, ಕರುಣಾಪೂರ್ಣವಾಗಿದೆ ಅಂದರೆ ಯಾರ ಅಪೇಕ್ಷೆ ಇಲ್ಲದಿದ್ದರೂ ಕೂಡ ಯಾರನ್ನೂ ಬಿಡದಂತೆ ಎಲ್ಲರ ಸೇವೆಯನ್ನೂ ತೆಗೆದುಕೊಂಡು ಜಗತ್ತಿನ ಸೃಷ್ಟಿಯನ್ನು ದೇವರು ಮಾಡ್ತಾನೆ. ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿ. ಒಂದು ಬಾರಿ ಇಂತಹ ಜಗತ್ತಿನ ಸೃಷ್ಟಿಯನ್ನು ಮಾಡಿದರೆ ಬೇಡ, ಜಗತ್ತಿನ ಸೃಷ್ಟಿ ಬೇಡ, ಜಗತ್ತಿನೊಳಗಿನ ಒಂದೊಂದು ಸೃಷ್ಟಿಯ ಚಿತ್ರವನ್ನು ಬಿಡಿಸಿದರೆ ಸಾಕು, ಕಾಲ್ಪನಿಕ ಚಿತ್ರಗಳನ್ನು ತೆಗೆದರೆ ಸಾಕು, ಅದೇ ದೊಡ್ಡ ಅದ್ಭುತ. ಅದೂ ಬೇಡ, ಇವತ್ತಿನ ಕಾಲಕ್ಕೆ ಯಾವುದೇ ತರಹದ ಕಲೆ ಕೌಶಲ ಇಲ್ಲದಂತೆ ಕೈಯಲ್ಲಿ ಒಂದು ಕ್ಯಾಮರಾ ಇದ್ದರೆ ಎಂತಹ ಪ್ರಕೃತಿಯ ಸೌಂದರ್ಯವನ್ನು ಅದರೊಳಗೆ ಸೆರೆ ಹಿಡಿಯಬಹುದಲ್ಲ. ಭಾರೀ ಪ್ರಕೃತಿಯ ಸೌಂದರ್ಯವನ್ನು ಎದ್ದು ತೋರುವಂತೆ, ಮನಸ್ಸು ಸೆಳೆಯುವಂತೆ ಸೆರೆ ಹಿಡಿದರೇನೆ ಏನು ಅದ್ಭುತವಾದಂತಹ ಫೋಟೋಗ್ರಾಫಿ ಅಂತ ಅವನನ್ನು ವರ್ಣನೆ ಮಾಡ್ತಾರೆ. ಅವನೇನು ಕೈಲಿ ತೆಗೆದ ಚಿತ್ರ ಅಲ್ಲ ಅದು. ಅದೂ ಒಂದು ಆಶ್ಚರ್ಯ ಅಂತಾಗಿದೆ. ಚಿತ್ರ ತೆಗೆದರೆ ಇನ್ನೂ ಅದ್ಭುತ. ಇದು ಚಿತ್ರ ತೆಗೆಯುವುದಲ್ಲ, ವಿಚಿತ್ರವಾದ ಜಗತ್ತಿನ ನಿರ್ಮಾಣ ಮಾಡುವುದು. ಇಂತಹ ಅದ್ಭುತವಾದ ಜಗತ್ತಿನ ನಿರ್ಮಾಣವನ್ನು ಒಂದು ಬಾರಿ ಮಾಡುವುದಲ್ಲ, ಬಹುಧಾಕರಣ. ಎಷ್ಟು ಬಾರಿ ಈ ಜಗತ್ತಿನ ಸೃಷ್ಟಿಯಾಗಿದೆ, ಇಂತಹ ಜಗತ್ತುಗಳ ಸೃಷ್ಟಿಯಾಗಿದೆ, ಎಷ್ಟು ಬಾರಿ ಪ್ರಳಯವಾಗಿದೆ, ಲೆಕ್ಕ ಉಂಟಾದಕ್ಕೆ. ದೇವಸ್ಥಾನಗಳಲ್ಲಿ, ಮಠ ಮಂದಿರಗಳಲ್ಲಿ ದೇವರ ಬಗ್ಗೆ ಹೇಳುವಾಗ ನಿಮಗೆಲ್ಲ ಕೇಳಿ ಕೇಳಿ ಅಭ್ಯಾಸವಾಗಿದೆ. ಆದರೆ ಆ ಶಬ್ದದ ಹಿನ್ನೆಲೆಯಲ್ಲಿರುವಂತಹ ಭಗವಂತನ ದಿವ್ಯವಾದ ಮಹಿಮೆ ಎಷ್ಟು ಅಂತ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಶಬ್ದ ಕಿವಿಯ ಮೇಲೆ ಬಿದ್ದಿರ್ತದೆ ನಿಮಗೆ.
ಏನದು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ? ಇಂತಹ ಒಂದಲ್ಲ ಎರಡಲ್ಲ ಬ್ರಹ್ಮಾಂಡಗಳು ಹಿಂದೆ, ಈಗ ಒಂದೇ ಬ್ರಹ್ಮಾಂಡ ಇದೆ, ಈಗಲೇ ಅನಂತ ಕೋಟಿ ಬ್ರಹ್ಮಾಂಡಗಳಿವೆ ಅಂತ ತಿಳಿಯಬೇಡಿ. ಶ್ರೀಮದ್ ಆಚಾರ್ಯರು ಹೇಳ್ತಾರೆ ಭಾಗವತ ತಾತ್ಪರ್ಯದಲ್ಲಿ, ಹಿಂದೆ ಅನಂತ ಬ್ರಹ್ಮಾಂಡಗಳ ಸೃಷ್ಟಿಯಾಗಿದೆ, ಈಗ ಒಂದಿದೆ, ಇನ್ನು ಮುಂದೆ ಮತ್ತೆ ಅನಂತ ಬ್ರಹ್ಮಾಂಡಗಳು ಸೃಷ್ಟಿಗೆ ಬರ್ತವೆ. ಇವುಗಳೆಲ್ಲವನ್ನು ಸೃಷ್ಟಿ ಮಾಡುವ ವ್ಯಕ್ತಿ ಮಾತ್ರ ಒಬ್ಬನೇ ಒಬ್ಬ ಪರಮಾತ್ಮ. ತನ್ನ ಅಚಿಂತ್ಯವಾದ ಅದ್ಭುತವಾದ ಶಕ್ತಿಯಿಂದ, ತನ್ನ ಜ್ಞಾನದಿಂದ, ತನ್ನ ಉತ್ಸಾಹದಿಂದ, ತನ್ನ ಕಾರುಣ್ಯದಿಂದ. ಅಂತಾದ ಮೇಲೆ ಆ ಶಕ್ತಿ, ಜ್ಞಾನ, ಉತ್ಸಾಹ, ಕಾರುಣ್ಯಗಳು ಎಷ್ಟಿರಬಹುದು, ಸೀಮೆ ಇಲ್ಲದಂತೆ ನಿಸ್ಸೀಮವಾಗಿ ಪರಮಾತ್ಮನಲ್ಲಿವೆ. ವಿಚಿತ್ರ ಅಂದರೆ ನಾವೆಲ್ಲ ಒಂದು ಕೆಲಸ ಮಾಡುವುದಕ್ಕೆ ಹತ್ತು ಪ್ರಯೋಜನಗಳನ್ನು ಮನಸ್ಸಿನಲ್ಲಿ ವಿಚಾರ ಮಾಡ್ತೇವೆ, ಸ್ವಾರ್ಥವನ್ನು. ಒಬ್ಬರ ಮನೆಗೆ ಹೋಗಬೇಕು ಅಂದರೆ ಇಲ್ಲಿಂದ ಅಷ್ಟು ದೂರ ಅವ್ರ ಮನೆಗೆ ಹೋಗಬೇಕಾ ಮನುಷ್ಯ ಆಲೋಚನೆ ಮಾಡ್ತಾನೆ. ಇಲ್ಲೇ ಎಲ್ಲಾದರೂ ಬಂದಾಗ ಭೇಟಿ ಆದರೆ ಆಯಿತು, ಏನೋ ಒಂದು ಇನ್ವಿಟೇಷನ್ ಕೊಡಬೇಕಾಗಿರುತ್ತದೆ. ಅಷ್ಟಕ್ಕೆ ಹತ್ತು ಸಲ ವಿಚಾರ ಮಾಡ್ತಾನೆ, ಅಷ್ಟು ದೂರ ಹೋಗಿ ಅವ್ರ ಮನೆ ತನಕ ಯಾಕೆ ಆಮಂತ್ರಣ ಕೊಟ್ಟು ಬರಬೇಕು, ಎಲ್ಲಾದರೂ ಬಂದಿರ್ತಾರಲ್ಲ ಕಾರ್ಯಕ್ರಮಕ್ಕೆ, ಪ್ರವಚನಕ್ಕೆ ಬಂದಾಗ ಕೊಟ್ಟರಾಯಿತು ಅಂತ. ಅಕಸ್ಮಾತ್ ಹೋಗೋದೇ ಅನಿವಾರ್ಯ ಆದರೆ ಏನು ಪ್ರಯೋಜನ ಪಡೆಯಬಹುದು ಅವರಿಂದ ಅಂತ ವಿಚಾರ ಮಾಡ್ತಾನೆ, ಏನು ಸಹಾಯ ತಗೊಳ್ಬೋದು, ಅಥವಾ ಹೋಗ್ತಾ ಇರುವಾಗ ಇನ್ನೂ ಹತ್ತಾರು ಕೆಲಸಗಳನ್ನು ಮಾಡ್ಕೊಂಡು ಬರೋಣ ಅಂತ.
ಕಾರ್ಡ್ ಇಲ್ಲೇ ತೊಗೊಂಡು ಕಾರ್ಡ್ ಬೇಕು, ಯಾರು ಬೇಕಾದ್ರೆ ಕೊಡೋದು.
ಒಂದು ಸಣ್ಣ ಕೆಲಸ, ಮನೆ ಬಿಟ್ಟು ನಾಲ್ಕು ಹೆಜ್ಜೆ ನಡೆದು ಬರಲಿಕ್ಕೆ ತನಗೇನು ಲಾಭ ಆಗಬಹುದು ಅಂತ ಲೆಕ್ಕ ಹಾಕ್ತಾನೆ.
ಕೇಳಿ ನಾಲ್ಕು ದಿನಗಳಲ್ಲ ಇನ್ವಿಟೇಷನ್ ಕಾರ್ಡ್ ಇಲ್ಲೇ ತೊಗೊಂಡು ಯಾರು ಬಂದಿದ್ರು ಕೊಟ್ರ.
ಕೈ ಎತ್ತಿ ಒಂದು ದಾನ ಮಾಡಬೇಕಾದರೆ ನಿಸ್ವಾರ್ಥವಾಗಿ ಮಾಡೋದಿಲ್ಲ, ಏನೋ ಒಂದು ಮನಸ್ಸಿನಲ್ಲಿ ಅಪೇಕ್ಷೆ ಇಟ್ಟುಕೊಂಡು, ಹತ್ತಾರು ಅಪೇಕ್ಷೆಗಳನ್ನು ಇಟ್ಟುಕೊಂಡು ಒಬ್ಬರಿಗೆ ಸಹಾಯ ಮಾಡ್ತಾನೆ. ಅವರಿಂದ ಕಾಲ ಬಂದಾಗ ತಾನು ಸಹಾಯ ತೆಗೆದುಕೊಳ್ಳುವ ಆಲೋಚನೆಯಲ್ಲಿ ಸಹಾಯ ಮಾಡ್ತಾನೆ. ಆದರೆ ನಮ್ಮ ಸ್ವಾಮಿ ಒಂದು ಕಾರ್ಯಕ್ಕೆ ಹತ್ತಾರು ಪ್ರಯೋಜನಗಳನ್ನು ನಾವಿಟ್ಟುಕೊಂಡ್ರೆ ಅನಂತ ಕಾರ್ಯಗಳಿಗೆ ಒಂದೂ ಪ್ರಯೋಜನವನ್ನು ಮನಸ್ಸಿನಲ್ಲಿ ಅಪೇಕ್ಷೆ ಪಡದೆ ಕೇವಲ ಜೀವರಿಗೋಸ್ಕರವಾಗಿ ಮಾಡ್ತಾನೆ ಅಂದರೆ ಆ ಭಗವಂತನ ಕಾರುಣ್ಯದ ಅಪಾರವಾದಂತಹ ಸಾಗರಕ್ಕೆ ವಿಶ್ವವೇ ತಲೆಬಾಗಬೇಕು. ಯತ್ರ ತ್ರಿಸರ್ಗೋ ಮೃಷ, ಮೂರು ಸೃಷ್ಟಿಗಳನ್ನು ದೇವರು ಮಾಡ್ತಾನೆ. ಇಷ್ಟೆಲ್ಲ ಜಡ ಪದಾರ್ಥಗಳ ಸೃಷ್ಟಿಯನ್ನು ಮಾಡ್ತಾನೆ, ಎಲ್ಲ ಜೀವರಾಶಿಗಳಿಗೆ ದೇಹವನ್ನು ಕೊಟ್ಟು ಹುಟ್ಟಿಸ್ತಾನೆ. ತಾನು ಸ್ವತಃ ಪರಮಾತ್ಮ ಅನಂತ ರೂಪಗಳಿಂದ ಪ್ರಾದುರ್ಭೂತನಾಗ್ತಾನೆ.
ಅದಂತೂ ಬಹಳ ದೊಡ್ಡದು. ಇಡೀ ಜಗತ್ತಿನ ತೂಕ ಒಂದ್ ಕಡೆಗೆ, ದೇವರ ತೂಕ ಒಂದ್ ಕಡೆಗೆ ಅಂತ ಅನ್ನೋದಕ್ಕೆ ಭಯ ಭಯ ಅಲ್ಲ, ಅದು ದೊಡ್ಡ ತಪ್ಪು ಅನ್ನಬಾರದು. ದೇವರಿಗೆ ಸರಿದೂಗುವ ವಸ್ತುವೇ ಇಲ್ಲ. ತಿಳಿಯೋದಕ್ಕೆ ಸುಮ್ಮನೆ ಊಹೆ ಮಾಡೋದಕ್ಕೆ ಹೇಳೋದಷ್ಟೇ. ಇಡೀ ಜಗತ್ತಿನ ತೂಕ ಒಂದು ಕಡೆಗೆ, ಪರಮಾತ್ಮನ ಒಂದು ಅವತಾರ ಒಂದು ಕಡೆಗೆ. ಬೇಕಾದಷ್ಟು ಹುಲ್ಲು, ರಾಶಿ ರಾಶಿ ಹುಲ್ಲು ಒಂದು ಕಡೆಗಿದೆ. ಒಂದು ಸ ಕಣ್ಣಿಗೂ ಕಾಣಿಸದಷ್ಟು ಸಣ್ಣ ತುಣುಕಿನ ಬಂಗಾರ ಇದೆ. ಏ ಇದಿಷ್ಟೇ ಬಂಗಾರ, ಅದಷ್ಟು ಹುಲ್ಲು ಅಂತ ಹುಲ್ಲಿಗೆ ಬೆಲೆ ಕಟ್ಟಲಿಕ್ಕಾಗುವುದಿಲ್ಲ. ರಾಶಿ ಹುಲ್ಲಿದ್ದರೂ ಕೂಡ ಒಂದು ತುಣುಕು ಬಂಗಾರವು ಅದಕ್ಕಿಂತ ಹೆಚ್ಚಾಗತ್ತೆ. ಇಂತಹ ಅನಂತ ಕೋಟಿ ಬ್ರಹ್ಮಾಂಡಗಳು ಒಂದು ಕಡೆಗೆ, ಪರಮಾತ್ಮನ ಒಂದು ಅವತಾರ ಒಂದು ಕಡೆಗೆ. ಅದು ಸ್ವತಂತ್ರ, ಅದು ಗುಣಪರಿಪೂರ್ಣ, ನಿರ್ದೋಷ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನ ಒಂದು ಅವತಾರಕ್ಕೇನೆ. ಹೀಗಿದ್ರೆ ಪರಮಾತ್ಮ ಜೀವರಾಶಿಗಳಿಗೋಸ್ಕರ ಅನಂತ ಅಂತರ್ಯಾಮಿ ರೂಪಗಳನ್ನು, ಅನಂತ ಅವತಾರಗಳನ್ನು ತೆಗೆದುಕೊಂಡು ರಕ್ಷಣೆ ಮಾಡ್ತಾನೆ ಅಂದರೆ ಆ ದೇವರು ಮಾಡುವ ಉಪಕಾರಕ್ಕೆ ಏನು ಹೇಳುವುದಕ್ಕೂ ಸಾಧ್ಯ ಇಲ್ಲ. ಅಂತಹ ದೊಡ್ಡ ವಸ್ತು ದೇವರು ನಮಗೆ ಕೊಟ್ಟದ್ದೇನು ಅಂತ ನಾವು ಎಣಿಸೋದಾದರೆ ಕೃತಜ್ಞತೆಯನ್ನು ಅರ್ಪಣೆ ಮಾಡಬೇಕಲ್ಲ ದೇವರಿಗೆ. ಅರ್ಪಣೆ ಮಾಡುವಾಗ ಒಂದು ಎರಡು ಅಂತ ಮೊದಲು ಏನನ್ನು ನೆನೆಸ್ಕೊಳ್ಬೇಕು? ಅವರವರಿಗೆ ಯಾವುದು ಬಹಳ ಬೇಕಾಗಿರ್ತದೆ ಅದನ್ನು ನೆನೆಸ್ತಾರೆ. ಕೆಲವರಿಗೆ ಹಣ ಬೇಕು, ಕೆಲವರಿಗೆ ಮನೆ ಬೇಕು, ಕೆಲವರಿಗೆ ಸಾಕಷ್ಟು ಬಂಧು ಬಾಂಧವರು ಬೇಕು, ಇಷ್ಟಮಿತ್ರರು ಬೇಕು, ಅವರ ಉದ್ಯೋಗ ಬೇಕು, ಬೇರೆ ಬೇರೆ ಮನಸ್ಸಿನ ಅದನ್ನು ಕೊಟ್ಟದ್ದಕ್ಕಾಗಿ ದೇವರಿಗೆ ಅವರು ಕೃತಜ್ಞತೆಯನ್ನು ಮೊದಲು ಅರ್ಪಣೆ ಮಾಡೋಣ ಅಂತ ಮೊದಲು ಬೆರಳಿನಲ್ಲಿ ಅದನ್ನು ಎಣಿಸ್ತಾರೆ. ಆದರೆ ಮೊಟ್ಟ ಮೊದಲು ನಾವು ಎಣಿಸಬೇಕಾದದ್ದು ದೇವರು ನಮಗೆ ಕೊಟ್ಟ ದೊಡ್ಡ ವಸ್ತು ಅಂದರೆ ಯಾವುದಕ್ಕಿಂತ ದೊಡ್ಡದು ಇರೋದಕ್ಕೆ ಸಾಧ್ಯ ಇಲ್ಲ. ಅಂಥ ದೊಡ್ಡ ವಸ್ತು ಅಂದರೆ ದೇವರು ತನ್ನನ್ನೇ ತಾನು ನಮಗೆ ಕೊಟ್ಟಿದ್ದಾನೆ. ಇದಕ್ಕಿಂತ ದೊಡ್ಡ ವಸ್ತು ಇನ್ನೊಂದು ಯಾವುದಿಲ್ಲ. ಸ್ವಾತ್ಮ ಪ್ರದಾನಮಧಿಕಂ. ವಾಯುದೇವರಿಗೂ ನಮಗೂ ಬಹಳ ವ್ಯತ್ಯಾಸ ಇದೆ. ವಾಯುದೇವರಿಗೆ ಪ್ರತ್ಯಕ್ಷವಾಗಿ ಪರಮಾತ್ಮ ದರ್ಶನವನ್ನು ಕೊಟ್ಟು, ಆಲಿಂಗನವನ್ನು ಕೊಟ್ಟು, ಸರ್ವಸ್ವವನ್ನು ಕೊಟ್ಟು, ಸಹಭೋಗವನ್ನು ಕೊಟ್ಟು, ಪಾರಮೇಷ್ಠ ಪದವಿಯನ್ನು ಕೊಟ್ಟು, ಸಮಸ್ತವಾದ ಹದಿನಾಲ್ಕು ಲೋಕಗಳ ಮಹಾಸಾಮ್ರಾಜ್ಯವನ್ನು ಕೊಟ್ಟು ಅನುಗ್ರಹ ಮಾಡಿದ್ದಾರೆ. ಅಂತಹ ಪ್ರೀತಿಯಿಂದ ಮಾಡುವ ಸರ್ವಸ್ವದಾನ ಮಾಡ್ತಾ ಸ್ವಾತ್ಮ ಪ್ರದಾನ ಮಾಡಿದ ಸ್ವಾತ್ಮ ಪ್ರದಾನಕ್ಕೂ ನಮಗೆ ಮಾಡಿದ್ದಕ್ಕೂ ವ್ಯತ್ಯಾಸ ಇದೆ. ಆದರೆ ದೇವರು ಸ್ವಾತ್ಮ ಪ್ರದಾನವನ್ನ ಅಂತರ್ಯಾಮಿಯಾಗಿ ಬಿಂಬರೂಪಿಯಾಗಿ ರಕ್ಷಣೆ ಮಾಡುವುದಕ್ಕೆ ತಾನು ತನ್ನನ್ನು ಪ್ರತಿಯೊಬ್ಬ ಜೀವರಿಗೂ ಕೊಟ್ಟಿದ್ದಾನೆ. ಒಂದು ಸಣ್ಣ ತೃಣಜೀವವನ್ನು ಬಿಟ್ಟಿಲ್ಲ. ಶ್ರೀಮಂತನಿಗಲ್ಲ, ದೇವತೆಗೆ ಅಲ್ಲ, ಕೇವಲ ದೇವತೆಗಳು, ಋಷಿಗಳು, ಮಾನವರು, ಪಶುಗಳು, ಪಕ್ಷಿಗಳು, ಕ್ರಿಮಿಗಳು, ಕೀಟಗಳು, ಹುಲ್ಲು, ಅತೀ ಸೂಕ್ಷ್ಮವಾದ ಜೀವ, ಒಟ್ಟಾರೆ ಜೀವರಾಶಿಗಳು ಅಂತ ಎಷ್ಟಿದ್ದಾರೆ ಅನಂತ ಜೀವರಾಶಿಗಳಿಗಾಗಿಯೂ ಒಬ್ಬೊಬ್ಬರಿಗಾಗಿ ತನ್ನದೇ ಆದಂತಹ ಅಂತರ್ಯಾಮಿಯಾದ ಬಿಂಬರೂಪವನ್ನು ಕೊಡ್ತಾನೆ. ಅರ್ಥಾತ್ ಅವನ ಜೀವದ ಸ್ವರೂಪದೊಳಗೆ ತಾನಿದ್ದು ತಾನು ನಡೆದು ನಡೆಸಿ ನುಡಿದು ನುಡಿಸಿ ನಲಿದು ನಲಿಸಿ ಎಲ್ಲ ಕಾರ್ಯಗಳನ್ನು ಅವನಿಂದ ಮಾಡಿಸುವುದಕ್ಕೋಸ್ಕರ ಇನ್ನೇನು ಮಾಡದಂತೆ ಅವನಿಗೋಸ್ಕರ ಅಂತ ತಾನು ತನ್ನ ಒಂದು ರೂಪವನ್ನು ಮೀಸಲಾಗಿ ಸ್ವಾಮಿ ಸ್ವತಂತ್ರನಾದ ಭಗವಂತ ಇಡ್ತಾನೆ ಅಂದರೆ ಇದಕ್ಕಿಂತ ದೊಡ್ಡದು ದೇವರು ನಮಗೆ ಮಾಡಬೇಕಾದ ಉಪಕಾರ ಇನ್ನೇನು? ತಾನು ಮಾತ್ರ ಅಲ್ಲ, ತನ್ನ ಮಡದಿ ಮಹಾಲಕ್ಷ್ಮಿ, ಮಗ ಬ್ರಹ್ಮದೇವರು, ವಾಯುದೇವರು, ಗರುಡಶೇಷ ರುದ್ರಾದಿ ದೇವತೆಗಳು, ಇಂದ್ರಾದಿಗಳು, ಎಲ್ಲ ತತ್ವಾಭಿಮಾನಿ ದೇವತೆಗಳಿಂದೊಡಗೂಡಿ ಸಕುಟುಂಬ ಸಪರಿವಾರನಾಗಿ ನಮ್ಮ ಶರೀರದಲ್ಲಿ ಪರಮಾತ್ಮ ಇದ್ದಾನೆ. ಪ್ರೇರಕನಾಗಿ, ಪಾಲಕನಾಗಿ, ಪೋಷಕನಾಗಿ, ತಾರಕನಾಗಿ. ಇಷ್ಟು ಅನುಗ್ರಹವನ್ನು ದೇವರು ಮಾಡುವಾಗ ಅಂತಹ ಭಗವಂತನಿಗೆ ನಾವೇನೂ ಪ್ರತಿಯಾಗಿ ಕೊಡುವುದಕ್ಕೆ ಸಾಧ್ಯ ಇಲ್ಲ. ಅದನ್ನು ಸ್ಮರಣೆ ಮಾಡುವುದಷ್ಟೇ, ಅಷ್ಟರಿಂದಲೇ ನಮ್ಮ ಉದ್ಧಾರ ಆಗತ್ತೆ. ಅದನ್ನೇ ಮಾಡದೆ ಸಂಸಾರದಲ್ಲಿ ಒದ್ದಾಡ್ತಾ ಇದ್ದೇವೆ. ಯಕ್ಷಂತಿ ನ ತಂ ಕಲೌ ಜನಾಃ. ಇಷ್ಟು ಸುಲಭವಾಗಿ ಸ್ಮರಣೆ ಮಾಡಿದ ಮಾತ್ರಕ್ಕೆ ಕರೆದು ಮೋಕ್ಷ ಪದವಿಯನ್ನು ಕೊಡುವ ಕಾರುಣ್ಯಮೂರ್ತಿಯಾದ ಪರಮಾತ್ಮನನ್ನು ಕೂಡ ಕಲಿಯುಗದಲ್ಲಿ ಜನ ಪೂಜೆ ಮಾಡೋದಿಲ್ಲ ಅಂತ ಶ್ರೀಮದ್ಭಾಗವತದಲ್ಲಿ ಕಲಿಯುಗದ ಜನರನ್ನು ನೋಡಿ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ ಅಂತ ಭಾಗವತ ಹೇಳ್ತದೆ. ಎಂತಹ ದಯನೀಯ ಸ್ಥಿತಿ ಇದು ಅಂತ. ಇಂತಹ ಕಾರುಣ್ಯಮೂರ್ತಿ, ಇಂತಹ ಶಕ್ತಿ ಸಂಪನ್ನ, ಅನಂತ ಶಕ್ತಿ, ಅಚಿಂತ್ಯ ಶಕ್ತಿ, ಸರ್ವಜ್ಞ ಶಿಖಾಮಣಿ, ಪರಮೋಪಕಾರ ಮಾಡುವಂತಹ ಪರಮಾತ್ಮ ಇಷ್ಟಿದ್ದಾಗ ತಾನೊಬ್ಬನೇ ಇದನ್ನೆಲ್ಲ ಮಾಡುವ ಶಕ್ತಿ ಅವನಿಗಿದ್ದರೂ ಕೂಡ ಲಕ್ಷ್ಮೀದೇವಿಯನ್ನ ನಿಮಿತ್ತ ಮಾಡ್ತಾನೆ, ವಾಯುದೇವರನ್ನು, ದೇವತೆಗಳನ್ನು, ಋಷಿ ಮುನಿಗಳನ್ನು, ಪಿತೃಗಳನ್ನು, ಗುರುಗಳನ್ನು ನಿಮಿತ್ತ ಮಾಡಿಕೊಂಡು ತಾನು ಜಗತ್ತಿನ ರಕ್ಷಣೆಯನ್ನು ಮಾಡ್ತಾನೆ ಪರಮಾತ್ಮ. ಇದನ್ನು ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಸ್ವಯಮೇವ ಅಖಿಲ ಜಗದ್ ರಕ್ಷಾದ್ಯಮಿತ ಶಕ್ತಿಮಾನ್. ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿಲಯ ನಿಯಮನ ಜ್ಞಾನಾಜ್ಞಾನ ಬಂಧ ಮೋಕ್ಷಗಳನ್ನು ಕೊಡುವ ಅಪಾರವಾದ ಶಕ್ತಿ ಪರಮಾತ್ಮನಲ್ಲಿ ಇದೆ ಪರಿಪೂರ್ಣವಾಗಿ. ಆದರೂ ಅಪಿ ಅಚ್ಯುತೋ ಗುರುದ್ವಾರಾ ಪ್ರಸಾದಕರ ವಸಂತೀತಿ. ಇಷ್ಟಿದ್ದರೂ ಗುರುಗಳ ದ್ವಾರಾನೇ ನಾನು ಅನುಗ್ರಹ ಮಾಡಬೇಕು ಅಂತ ಸಂಕಲ್ಪ ಇಟ್ಟುಕೊಂಡಿದ್ದಾರೆ. ಮಕ್ಕಳಿಗೆ ತಂದೆ ತಾಯಿಗಳ ದ್ವಾರ ರಕ್ಷಣೆ ಮಾಡಬೇಕು ಅಂತ ಸಂಕಲ್ಪ ಇಟ್ಟುಕೊಂಡಿದ್ದಾನೆ. ಯಾರಿಲ್ಲದೇನೋ ರಕ್ಷಣೆ ಮಾಡಬಹುದು ಅನ್ನೋದನ್ನು ದೇವರು ತೋರಿಸ್ತಾನೆ. ಮಹಾಭಾರತದಲ್ಲಿ ಕಥೆ ಬರ್ತದೆ, ಅಲ್ ಅಲ್ಲಲ್ಲಿ ಶ್ರೀಮದಾಚಾರ್ಯರ ತಾತ್ಪರ್ಯ ನಿರ್ಣಯದಲ್ಲಿ ಅದನ್ನು ತೋರಿಸಿಕೊಡ್ತಾರೆ. ಕೆಲವರನ್ನ ಭೀಮಸೇನ ದೇವರು ಸಂಹಾರ ಮಾಡೋದಿಲ್ಲ ಯುದ್ಧದಲ್ಲಿ. ಯಾಕೆ ಅಂದರೆ ಬೇರೆ ಬೇರೆಯವರನ್ನು ಬೇರೆ ಬೇರೆಯವರು ಸಂಹಾರ ಮಾಡ್ತೇವೆ ಅಂತ ಪ್ರತಿಜ್ಞೆ ಮಾಡಿದ್ರು. ಕೆಲವರನ್ನು ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ ಇವರೆಲ್ಲ ಸಂಹಾರ ಮಾಡ್ತೇವೆ ಅಂತ ಪ್ರತಿಜ್ಞೆ ಮಾಡಿದ್ರು. ದೃಷ್ಟದ್ಯುಮ್ನ ಅನ್ನೋದಕ್ಕೋಸ್ಕರ ಅವರವರ ಪಾಲಿಗೆ ಅಂತ ಕೆಲವರನ್ನು ಬಿಟ್ಟುಬಿಟ್ಟಿದ್ರು. ಆದರೆ ಹೀಗವರು ತಿಳಿಯಬಾರದು, ಭೀಮಸೇನ ದೇವರಿಗೆ ಶಕ್ತಿ ಇಲ್ಲ, ಅದಕ್ಕಾಗಿ ಸಂಹಾರ ಮಾಡಿಲ್ಲ ಅಂತ ತಿಳಿಯಬಾರದು ಅಂತ ಅವರ ಎದುರಿನಲ್ಲಿ ಅವರಂತಹ ಮಹಾಮಹಾಪರಾಕ್ರಮಿಗಳಾದ ಶತ್ರುಗಳನ್ನು ಸಂಹಾರ ಮಾಡಿ ಅವರ ಮುಂದೆ ಎಸಿತಾ ಇದ್ರಂತೆ. ನಿನ್ನನ್ನು ಹೀಗೆ ಸಂಹಾರ ಮಾಡಲಿಕ್ಕೆ ನನಗೆ ಬರುತ್ತೆ, ಆದರೆ ಮಾಡಿಲ್ಲ, ಇನ್ನೊಬ್ಬರು ಪ್ರತಿಜ್ಞೆ ಮಾಡಿದ್ದಾರೆ ಅನ್ನೋದಕ್ಕೋಸ್ಕರ ನಾನು ಬಿಟ್ಟಿದ್ದೇನೆ ಅಂತ ತೋರಿಸ್ತಾ ಇದ್ರಂತೆ ಭೀಮಸೇನ ದೇವರು. ಹಾಗೆ ಭಗವಂತ ಅನೇಕ ಉದಾಹರಣೆಗಳಿಂದ ನಮಗೆಲ್ಲ ತೋರಿಸಿಕೊಟ್ಟಿದ್ದಾರೆ. ಯಾರಿಲ್ಲದೇನು ಏನಿಲ್ಲದೇನು ನಾನು ಮಾಡಬಹುದು ಅಂತ. ಅಂತಹ ವಿಚಿತ್ರವಾದ ಪ್ರಸಂಗಗಳು ಇತಿಹಾಸದಲ್ಲಿಯೂ ಉಂಟು, ವರ್ತಮಾನದಲ್ಲಿಯೂ ಉಂಟು. ತಾಯಿ ಮಗುವನ್ನು ರಕ್ಷಣೆ ಮಾಡ್ತಾಳೆ ಅಂತ ನಾವು ನೋಡ್ತೇವೆ. ನಾನಾ ರೀತಿಯಿಂದ ಅನೇಕ ಮಾನವರೂ ಸರಿ, ಅನೇಕ ಪ್ರಾಣಿಗಳು ತಮ್ಮ ಮಕ್ಕಳನ್ನು ಅಷ್ಟು ಪ್ರೀತಿಯಿಂದ ಬೆಳೆಸ್ತವೆ. ಆದರೆ ಕೆಲವು ಕಡೆಗೆ ಕೇವಲ ಅಂಡವನ್ನು ಇಡ್ತಾ ಹೋಗ್ತವೆ. ಆ ಮಕ್ಕಳು ಮಗ್ ಮಗು ಮಕ್ಕಳು ಎಲ್ಲಿಯೋ ಬೆಳೀತವೆ, ಏನೋ ಆಗ್ತವೆ. ಅವುಗಳನ್ನು ಬೆಳೆಸುವುದಕ್ಕೆ ತಾಯಿ ಹತ್ತಿರ ಇರೋದೇ ಇಲ್ಲ. ಸಮುದ್ರದಲ್ಲಿ ಬೇಕಾದಷ್ಟು ಪ್ರಾಣಿಗಳು ಹುಟ್ಟುತ್ತವೆ, ತಾಯಿಯಲ್ಲೋ ಮಕ್ಕಳೆಲ್ಲೋ.
ಅವುಗಳನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಅವುಗಳ ಉದಾಹರಣೆಯನ್ನು ನೋಡಿ ನೀವು ತಿಳಿಯಿರಿ, ನಿಮಗೊಂದು ಕೀರ್ತಿಯನ್ನು ಕೊಡೋದಕ್ಕೆ, ನಿಮಗೊಂದು ತೃಪ್ತಿಯನ್ನು ಕೊಡೋದಕ್ಕೆ, ನಿಮಗೊಂದು ಮರ್ಯಾದೆಯನ್ನು ಕೊಡೋದಕ್ಕೋಸ್ಕರ ನಿಮ್ಮನ್ನು ಉಪಯೋಗಿಸಿದ್ದು. ನೀವಿಲ್ಲ ಅಂದರೆ ನನಗೆ ರಕ್ಷಣೆ ಮಾಡಲಿಕ್ಕಾಗೋದಿಲ್ಲ ಅಂತ ತಿಳಿದುಕೊಳ್ಳಬೇಡಿ ಎನ್ನಲಿಕ್ಕೆ ಸಾವಿರಾರು ಉದಾಹರಣೆಗಳು ಇವತ್ತಿಗೂ ಇವೆ, ಇತಿಹಾಸದಲ್ಲಿಯೂ ಉಂಟು. ಹಾಗಾದರೆ ಯಾಕೆ ಪರಮಾತ್ಮ ಉಪಯೋಗಿಸ್ತಾನೆ ಜನರನ್ನ? ಅವರವರಿಗೆ ಒಂದು ಮಾನ, ಮರ್ಯಾದೆ, ಕೀರ್ತಿ, ಪ್ರತಿಷ್ಠೆ ಉಳಿಯಲಿ, ಎಲ್ಲವೂ ನನಗೆ ಬೇಡ, ನನಗೇನು ಬೇಕಾಗಿದೆ, ನನಗೆಲ್ಲ ಇದೆ, ಬೇರೆಯವರಿಗೂ ಇರಲಿ ಅನ್ನೋದಕ್ಕಾಗಿ ಪರಮಾತ್ಮ ಕೊಡ್ತಾನೆ. ಅದನ್ನೇ ವಿಷ್ಣು ಸಹಸ್ರನಾಮ ಹೇಳ್ತದೆ, ಅಮಾನಿ ಮಾನದೋ ಮಾನ್ಯ. ಮಾನದಃ, ಮಾನವನ್ನು ಕೊಡ್ತಾನೆ ಪರಮಾತ್ಮ. ಓ, ಇವರು ತಂದೆ, ಇವರು ತಾಯಿ, ಇವರು ಗುರುಗಳು, ಇವರು ಇಂಥವರು, ಇವರು ಅಂಥವರು, ಇವರು ಉಪಕಾರ ಇಷ್ಟು ಅಷ್ಟು. ಆ ರೀತಿಯಲ್ಲಿ ಅವರವರ ಸ್ಥಾನಮಾನಗಳನ್ನು ದೇವರು ಕೊಡ್ತಾನೆ. ಕೊಡಬೇಕಾದರೆ ಅವರಿಂದ ಈ ಕೆಲಸ ಆಯಿತು ಅಂತ ಜಗತ್ತಿನಲ್ಲಿ ತೋರಿಸಿಕೊಡ್ತಾನೆ. ಅದು ಅವರ ಮೇಲೆ ಮಾಡುವಂತಹ ಅನುಗ್ರಹ. ಇದು ಕೇವಲ ತಂದೆ ತಾಯಿ ಲೌಕಿಕರಲ್ಲ, ಲಕ್ಷ್ಮೀದೇವಿಯನ್ನು ಆರಂಭ ಮಾಡಿಕೊಂಡು ಎಲ್ಲರಿಗೂ ಇದು ಸಮಾನ. ಯಾರಿಲ್ಲದೆ ತಾನು ಒಬ್ಬನೇ ಸ್ವತಂತ್ರನಾಗಿ ಮಾಡುವುದಕ್ಕೆ ಸಾಧ್ಯ ಇದ್ದರು ಲಕ್ಷ್ಮೀದೇವಿ ಎಲ್ಲರಿಗಿಂತಲೂ ಹೆಚ್ಚು ಮಾನವನ್ನು ಕೊಟ್ಟಿದ್ದಾನೆ. ಮಾನಿನಿ ಅವಳು, ಅವಳಿಗೆ ಎಲ್ಲರಿಗಿಂತಲೂ ಹೆಚ್ಚಿನ ಮಾನವನ್ನು ಧಾರೆ ಎರೆದವನು ಪರಮಾತ್ಮ, ಎಲ್ಲರ ಮೇಲೆ ಅವಳನ್ನು ಕೂಡಿಸಿದವನು. ಆ ನಂತರದಲ್ಲಿ ವಾಯುದೇವರಿಗೆ, ಬ್ರಹ್ಮದೇವರಿಗೆ, ವಾಯುದೇವರಿಗೆ ಪರಮಾತ್ಮ ಜೀವೋತ್ತಮ ಪದವಿಯಲ್ಲಿ ಕೂಡಿಸಿ ಅವರಿಂದ ಎಲ್ಲ ಕಾರ್ಯಗಳನ್ನು ಮಾಡಿಸ್ತಾನೆ ದೇವತೆಗಳಿಗೆ. ಆ ರೀತಿಯಲ್ಲಿ ಪರಮಾತ್ಮ ಪ್ರತಿಯೊಬ್ಬ ಜೀವನಿಗೂ ಶಿಷ್ಯನಿಗೂ ಅವನವನ ಗುರುಗಳು ಅಂತ ಯಾರಿದ್ದಾರೆ ಆ ಗುರುಗಳಲ್ಲೇ ಅಂತರ್ಯಾಮಿಯಾಗಿದ್ದು ಆ ಗುರುಗಳ ಶಿಷ್ಯರಿಗೆ ಎಲ್ಲ ಸೌಭಾಗ್ಯವನ್ನು, ಸಮೃದ್ಧಿಯನ್ನು, ಸಂಪತ್ತನ್ನು, ಜ್ಞಾನಭಕ್ತಿ ವೈರಾಗ್ಯಗಳನ್ನು, ಮೋಕ್ಷ ಸಾಧನಗಳನ್ನೆಲ್ಲ ಪರಮಾತ್ಮ ಒದಗಿಸಿ ಅವರನ್ನು ಉದ್ಧಾರ ಮಾಡಬೇಕು ಅಂತ ಒಂದು ದೃಢ ಸಂಕಲ್ಪ ಮಾಡಿದ್ದಾರೆ. ಗುರುದ್ವಾರ ಪ್ರಸಾದ ಕೃತ್, ಗುರುಗಳಲ್ಲಿದ್ದೇನೆ, ಅವರ ಮೂಲಕ ನಾನು ಪ್ರಸಾದವನ್ನು ಅನುಗ್ರಹವನ್ನು ಮಾಡಬೇಕು ಅಂತ ದೇವರು ಸಂಕಲ್ಪ ಮಾಡಿ ಹಾಗೇ ಮಾಡ್ತಾ ಇದ್ದ. ಅರ್ಜುನನಿಗೆ ಯುದ್ಧದಲ್ಲಿ ವಿಶೇಷವಾದ ಶಕ್ತಿಯನ್ನು ಕೊಡಬೇಕಾಗಿತ್ತು.
ಆ ಅರ್ಜುನನಿಗೆ ತಾನು ಪರಮಾತ್ಮ ಸ್ವಯಂ ಸರ್ವಸಮರ್ಥ, ತಾನೇ ಶಕ್ತಿಯನ್ನು ಕೊಡಬಹುದಾಗಿತ್ತು. ಆದರೆ ಕನಸಿನಲ್ಲಿ ಅರ್ಜುನನನ್ನು ರುದ್ರದೇವರ ಹತ್ತಿರ ಕರೆದುಕೊಂಡು ಹೋಗಿ ರುದ್ರದೇವರ ಮೂಲಕ ಹಿಂದೊಮ್ಮೆ ಪಾಶುಪತಾಸ್ತ್ರವನ್ನು ಪಡೆದಿದ್ದರು, ಮತ್ತೊಮ್ಮೆ ಕೊಡಿಸಿ ವಿಶೇಷವಾಗಿ ಉಪದೇಶ ಮಾಡಿಸಿ ಅನುಗ್ರಹ ಮಾಡಿಸಿ ಶ್ರೀಕೃಷ್ಣ ಪರಮಾತ್ಮ ಕರೆದುಕೊಂಡು ಬರ್ತಾನೆ. ಆ ಪ್ರಸಂಗದಲ್ಲಿಯೇ ಶ್ರೀಮದಾಚಾರ್ಯರು ಹೇಳಿದ ಶ್ಲೋಕ ಇದು. ತಾನೇ ಮಾಡಬಹುದಾಗಿತ್ತಲ್ಲ ದೇವರ ಅನುಗ್ರಹ, ಯಾಕೆ ಮಾಡಲಿಲ್ಲ? ತಾನು ಮಾಡಬಹುದಾಗಿತ್ತು. ಆದರೆ ಅರ್ಜುನನಿಗೆ, ಇಂದ್ರನಿಗೆ ಗುರುಗಳು ರುದ್ರದೇವರು, ಅವರೇ ಉಪದೇಶ ಮಾಡಿದ್ದು ಪಾಶುಪತಾಸ್ತ್ರವನ್ನು ಮೊದಲು. ಆ ಗುರುಗಳಲ್ಲಿ ಇದ್ದು ಗುರುಗಳ ದ್ವಾರ ತಾನು ಅನುಗ್ರಹ ಮಾಡಿಸಬೇಕು ಅನ್ನುವುದು ಅವನ ಸಂಕಲ್ಪ ಅನ್ನೋದಕ್ಕೋಸ್ಕರವಾಗಿ ಅಲ್ಲಿಯವರೆಗೆ ಕರೆದುಕೊಂಡು ಹೋಗಿ ರುದ್ರದೇವರ ಮೂಲಕ ಉಪದೇಶ ಮಾಡಿಸಿ ಅವನಿಗೆ ಶಕ್ತಿಯನ್ನ ಪರಮಾತ್ಮ ಕೊಡಿಸಿದ್ದು ಅಂತ. ಉತ್ತಮಾನಾಂ ಪ್ರಸಾದೇನ ನೀಚಾನಾಂ ನಾನ್ಯಥಾ ಭವೇತ್ ಎಂಬುದಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಮತ್ತೊಂದು ಕಡೆಗೆ ಶ್ರೀಮದಾಚಾರ್ಯರು ಹೇಳ್ತಾರೆ. ನಾವು ಬದುಕಬೇಕು, ನಮ್ಮ ಉಸಿರಾಟ ಇರಬೇಕು, ಎಲ್ಲ ಸಂಪತ್ತು ಸಮೃದ್ಧಿ ಸೌಭಾಗ್ಯಗಳು ಇರಬೇಕು, ಚೆನ್ನಾಗಿರಬೇಕು ಅಂತಾದರೆ ನಮ್ಮ ನಮ್ಮ ಗುರುಗಳ ಅನುಗ್ರಹದಿಂದಲೇ ಸಾಧ್ಯ, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ನಮ್ಮ ಗುರುಗಳು, ಗುರುಗಳ ಪರಂಪರೆ, ಎಲ್ಲ ತತ್ವಾಭಿಮಾನಿ ದೇವತೆಗಳು, ವಾಯುದೇವರು, ಲಕ್ಷ್ಮೀದೇವಿ, ಇವರೆಲ್ಲರೂ ಅನುಗ್ರಹ ಬೇಕು. ಅವರ ದ್ವಾರ ಪರಮಾತ್ಮ ನಮಗೆ ಅನುಗ್ರಹವನ್ನು ಮಾಡ್ತಾನೆ ಹೊರತು ನೇರವಾಗಿ ದೇವರುಂಟು ನಾನುಂಟು, ದೇವರ ಅನುಗ್ರಹದಿಂದ ಮಾತ್ರ ನಾನು ಬದುಕ್ತೇನೆ ಅಂತ ಯಾರೂ ತಿಳಿಯುವಂತಿಲ್ಲ. ಅದು ಶಾಸ್ತ್ರಸಮ್ಮತವಲ್ಲ, ಹಾಗೆ ಭಗವಂತನ ಸಂಕಲ್ಪ ಇಲ್ಲ. ಈ ರೀತಿ ಸರಿಯಾದ ತತ್ವವನ್ನು ತಿಳಿದುಕೊಂಡೇ ತಾರತಮ್ಯ ಕ್ರಮದಲ್ಲಿ ಗುರುಗಳ, ದೇವತೆಗಳ, ಪರಮಾತ್ಮನ ಭಜನೆಯನ್ನು ನಾವು ಮಾಡಿದಾಗ ನಮ್ಮ ಉದ್ಧಾರ ಆಗೋದು, ಇಲ್ಲದೇ ಇದ್ದರೆ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಅರ್ಥ ಮಾಡಿಕೊಳ್ಳುವುದಾದರೆ ಗುರುಗಳ ಅನುಗ್ರಹ ಎಷ್ಟು ಮಹತ್ವದ್ದು ಅಂತ ನಾವು ತಿಳಿಯಬೇಕು. ಯಾಕಷ್ಟು ಪ್ರೀತಿ ಗುರುಗಳ ಮೇಲೆ? ಭಗವಂತನಿಗೆ ಜ್ಞಾನದ ಮೇಲೆ ಬಹಳ ಪ್ರೀತಿ, ಅದಕ್ಕಾಗಿ ಜ್ಞಾನ ಕೊಡುವ ಗುರುಗಳ ಮೇಲೆ ಅಷ್ಟು ಪ್ರೀತಿ ಪರಮಾತ್ಮನಿಗೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಯೈದಂ ಪರಮಂ ಗುಹ್ಯಂ ಮದ್ಭಕ್ತೇಷು ಅಭಿಧಾಸ್ಯತಿ ಭಕ್ತಿಂ ಮಯಿ ಪರಾಂಕೃತ್ವಾ ಮಾಮೇವೈಷ್ಯತ್ಯ ಸಂಶಯಃ ನ ಚ ತಸ್ಮಾನ್ ಮನುಷ್ಯೇಷು ಕಶ್ಚಿನ್ಮೇ ಪ್ರಿಯಕೃತ್ತರಃ ಭವಿತಾ ನ ಚ ಮೇ ತಸ್ಮಾದನ್ಯಃ ಪ್ರಿಯತರೋ ಭುವಿ.
ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಈ ಭಗವದ್ಗೀತೆಯಲ್ಲಿ ನಾನು ಉಪದೇಶ ಮಾಡಿದ ತತ್ವಗಳನ್ನು ಚೆನ್ನಾಗಿ ತಿಳಿದುಕೊಂಡು ಯಾರು ನಾಲ್ಕು ಜನರಿಗೆ ಈ ಭಗವಂತನ ಮಹಿಮೆಯನ್ನು, ಮೋಕ್ಷ ಸಾಧನೆಯನ್ನು ಮಾಡುವ ಬಗೆಯನ್ನು ಉಪದೇಶ ಮಾಡ್ತಾರೆ, ಅವರಷ್ಟು ಪ್ರಿಯರಾದವರು ಪ್ರಪಂಚದೊಳಗೆ ನನಗಿನ್ಯಾರೂ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ದೇವರಿಗೆ ಜ್ಞಾನದ ಮೇಲೆ ಏನು ಪ್ರೀತಿ ಇದೆ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ದೇವರ ಮಾತು, ಪ್ರತಿಜ್ಞೆ ಇನ್ನೇನು ಬೇಕು? ಜ್ಞಾನಿ ಪ್ರಿಯತಮಃ, ಅತ್ಯಂತ ಪ್ರಿಯನಾದವನು ಜ್ಞಾನಿ. ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀಚ ಭರತರ್ಷಭ ತೇ ತೇಷಾಂ ಜ್ಞಾನಿ ನಿತ್ಯಯುಕ್ತಃ ಏಕಭಕ್ತಿರ್ವಿಶಿಷ್ಯತೆ. ಅನೇಕ ಭಕ್ತರಲ್ಲಿ ಜ್ಞಾನಿಯಾದ ಭಕ್ತಿಯ ಭಕ್ತ ಯಾರೋ ಅವನೇ ಉತ್ತಮ. ಜ್ಞಾನಿಯಾದವನೇ ನನಗೆ ಅತ್ಯಂತ ಪ್ರಿಯತಮ, ಅವನಿಗಿಂತ ಹೆಚ್ಚು ಪ್ರಿಯತಮರು ಇನ್ನೊಬ್ಬರಿಲ್ಲ. ಇಷ್ಟೆಲ್ಲ ಮಾತುಗಳನ್ನು ಜ್ಞಾನಿಗಳ ಬಗ್ಗೆ ಪರಮಾತ್ಮ ಹೇಳ್ತಾನೆ. ಜ್ಞಾನದ ಮೇಲೆ ದೇವರಿಗೆ ಅಷ್ಟು ಪ್ರೀತಿ ಇದೆ. ಮತ್ತೆ ತಿಳಿಯಿರಿ, ಮೊದಲು ಹೇಳಿದ ಮಾತನ್ನು ಮರೆಯಬೇಡಿ. ದೇವರಿಗೆ ಸ್ವಾರ್ಥ ಇಲ್ಲ, ಅದರಿಂದ ಜ್ಞಾನದಿಂದ ಜೀವರಿಗೆ ಮೋಕ್ಷ ಆಗತ್ತೆ. ಏನು ಸಂಸಾರದೊಳಗೆ ಲಿವಿ ಲಿವಿ ಒದ್ದಾಡ್ತಾ ಇದ್ದಾರೆ, ಅನಾದಿ ಕಾಲದ ದುಃಖವನ್ನು ಈ ಜೀವರು ಅನುಭವಿಸ್ತಾ ಇದ್ದಾರೆ. ಈ ದುಃಖದಿಂದ ಮೇಲೆ ಬರಬೇಕು ಅಂದರೆ ಜ್ಞಾನದಿಂದಲೇ ಬರಬೇಕು. ದೇವರಿಗೇನು ಲಾಭ ಇಲ್ಲ, ಅದರಿಂದ ಜ್ಞಾನ ಪಡೆಯುವುದರಿಂದ ಜೀವನಿಗೆ ಅನಾದಿ ಕಾಲದ ದುಃಖದಿಂದ ಮೋಚನೆ ಇದೆ. ಇಂತಹ ದುಃಖದಲ್ಲಿ ಒದ್ದಾಡುವ ಪಾಮರರಾದ ಜೀವರಿಗೆ ಈ ಜ್ಞಾನದಿಂದ ಮೋಕ್ಷ ಸಿಗತ್ತಲ್ಲ, ಅಂತಹ ದೊಡ್ಡ ವಸ್ತು ಜ್ಞಾನ. ಅನಾದಿ ಕಾಲದ ಸಂಸಾರದ ಬಂಧನವನ್ನು ಕಳಚುವುದು ಜ್ಞಾನ, ದುಃಖದ ಸಾಗರವನ್ನು ಒಣಗಿಸುವುದು ಜ್ಞಾನ. ಇಷ್ಟು ಜೀವರಿಗೆ ದುಃಖದಿಂದ ಮೋಚನೆಯಾಗುವುದಕ್ಕೆ ಸಾಧನವಾದಂತಹ ಜ್ಞಾನ, ಅಷ್ಟು ಅದ್ಭುತವಾದ ಜ್ಞಾನ. ಆ ಜ್ಞಾನವನ್ನು ಈ ಗುರುಗಳು ಕೊಡ್ತಾರಲ್ಲ ಅನ್ನುವುದಕ್ಕೋಸ್ಕರ ಆ ಗುರುಗಳ ಮೇಲೆ ಪರಮಾತ್ಮ ಅಷ್ಟು ಪ್ರೀತಿಯನ್ನು ಮಾಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ, ಅವರಿಗೆ ಮಾನದನಾಗಿದ್ದಾನೆ. ಅವರನ್ನು ಭಜಿಸಿದರೇನೆ ಅವರ ದ್ವಾರಾನೇ ನಾನು ನಿನಗೆ ಅನುಗ್ರಹ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿಕೊಂಡು ಗಟ್ಟಿಯಾಗಿ ಕುಳಿತಿದ್ದಾನೆ ಭಗವಂತ. ಈ ದೃಷ್ಟಿಯಲ್ಲಿ ಗುರುಗಳನ್ನು ಸ್ಮರಿಸಬೇಕು, ಗುರುಗಳನ್ನು ಭಜಿಸಬೇಕು, ಗುರುಗಳ ಅನುಗ್ರಹದಿಂದ ಭಗವಂತನ ಅನುಗ್ರಹವನ್ನು ಪಡೆಯುವ ಅಪೇಕ್ಷೆಯನ್ನು ಮಾಡಬೇಕು. ಮುಕುಂದ ಭಕ್ತಿ ಗುರುಭಕ್ತಿ ಜಾಯಿ, ಗುರುಭಕ್ತಿಯಿಂದ ಮುಕುಂದನ ಭಕ್ತಿಯನ್ನು ಪಡೆಯಬೇಕು ಅಂತನ್ನುವುದಕ್ಕೋಸ್ಕರ ಗುರುಗಳ ಸೇವೆಯನ್ನು ಮಾಡುವಂತಹ ಒಂದು ಪರಂಪರೆ ಮೊದಲಿನಿಂದಲೂ ಬಂದಿದೆ.
ಇವತ್ತಿನ ನಿನ್ನೆಯ ಪರಂಪರೆ ಅಲ್ಲ ಇದು. ವೇದಗಳಲ್ಲಿಯೂ ಉಪನಿಷತ್ತುಗಳಲ್ಲಿಯೂ ಮಹಾಭಾರತಾದಿ ಗ್ರಂಥಗಳಲ್ಲಿಯೂ ಗುರುಗಳ ಸೇವೆಯನ್ನು ಮಾಡಿ ಜ್ಞಾನವನ್ನು ಪಡೆದದ್ದು, ಗುರುಗಳ ಅನುಗ್ರಹದಿಂದ ಜ್ಞಾನವನ್ನು ಪಡೆದದ್ದಕ್ಕೆ ಉದಾಹರಣೆಗಳು ಬೇಕಾದಷ್ಟಿದೆ. ಮಹಾಭಾರತದ ಪ್ರಾರಂಭವೇ ಗುರುಗಳ ಸೇವೆ, ಗುರುಗಳ ಅನುಗ್ರಹವನ್ನು ಪಡೆಯುವ ಬಗೆ. ಇದನ್ನು ತಿಳಿಸುವ ಮೂಲಕನೇ ಮಹಾಭಾರತದ ಪ್ರಾರಂಭ ಆಗೋದು. ಧೌಮ್ಯಾಚಾರ್ಯರ ಶಿಷ್ಯರು ಆರುಣಿ ಮೊದಲಾದವರು, ಅವರ ಕಥೆಯನ್ನು ಹೇಳ್ತಾ ಮಹಾಭಾರತದ ಪ್ರಾರಂಭ. ಜ್ಞಾನವನ್ನು ಕೊಡುವುದಕ್ಕೆ ಹೊರಟ ಮಹಾಭಾರತ, ಜ್ಞಾನವನ್ನು ಪಡೆಯಬೇಕೆಂಬ ಅಪೇಕ್ಷೆ ಇರುವ ಜಿಜ್ಞಾಸು ಮೊದಲು ಗುರುಭಕ್ತಿಯನ್ನು ಮಾಡಬೇಕು ಅಂತ ತೋರಿಸಿಕೊಡುತ್ತದೆ. ಅಂತಹ ಗುರುಗಳ ಮಹಿಮೆಯನ್ನು ತಿಳಿಯುವುದಕ್ಕೋಸ್ಕರ ಈ ಒಂದು ಸಪ್ತಾಹದಲ್ಲಿ ಗುರುಗಳ ವಿಶೇಷವಾದ ಮಹಿಮೆಯನ್ನು ನೀವೆಲ್ಲ ನಿತ್ಯವೂ ಕೇಳ್ತಾ ಬಂದಿದ್ದೀರಿ.